ತಗೋ ನಮಗೆ ಇಲ್ಲಿ ಬಿಟ್ಟು.
ಹಲೋ, ಹಾಡ ಯಾರು ಬಂದ್ ಮಾಡಾದ್ರ ಅಣ್ಣ? ಮನಾನ್ ಹುಡುಗಿ ಕೊಡ್ತ ಈಗ ಡ್ಯಾನ್ಸ್ ಹೊಡ್ಯಾಕತ್ತೇನೆ, ಚಾನ್ಸ್ ಸಿಕ್ಕೈತಿ.
ಅಲ್ಲ, ಹುಡುಗಿ ಸಿಕ್ಕ ಚಾನ್ಸ್ ಸಿಕ್ಕತಿ.
ಡ್ಯಾನ್ಸ್ ಹೊಡ್ಯಾಕ್ ಬಿಡ್ರು.
ಎಷ್ಟೊತ್ತನ ಮಕ್ಕೊಂಡಿದ್ದೆ ಅಲ್ಲ ಅಲ್ಲೇ, ಮತ್ತೆ ಕುಣ್ಯಾಕ ಬಿಡ್ಬೇಕು ನಿನ್ನ.
ಮತ್ತೆ ಚಂದ ಹುಡುಗಿ ಬಂದ್ಲು, ಮತ್ತೆ ಡ್ಯಾನ್ಸ್ ಹೊಡಿದೆ.
ಹ್ಮ್.
ಏಯ್.
ಏ ಕಾಕ ಬಾ. I am Basappa Ullagaddi, surgery doctor. ಹಣ ನಮಗ, ಹಣ ನಿಮಗ, ಹೆಂಗ?
ಅಯ್ಯೋ ಡಾಕ್ಟ್ರೇ, ಅದು ಎಲ್ಲರಿಗೂ ಗೊತ್ತಿದ್ದ ವಿಚಾರ ಐತಿ, ಮುಂದಿಂದ ಹೊಯ್ಕೋ.
ಅಣ್ಣ, ಇನ್ನೊಂದು ಮೈ ಕೊಡು. ಏ, ಸುಮ್ಮನೆ ಇರ್ತೀರಿಲ್ಲ? ಏ ಬಾಯ್ಲಿ.
ಅಲ್ಲ, ಏನು?
ಆ ಮುದುಕದನ್ಲ ಅಲ್ಲಿ.
ಹಾ, ಅದಾನ.
ಹಲೋ ಅಣ್ಣ, ನಾ ಹೇಳ ನೀ ಹೇಳ್ತೆ.
ಹಲೋ.
ಸುಮ್ಮಿರು ಅಣ್ಣ. I am ಉಳ್ಳಾಗಡ್ಡಿ ಡಾಕ್ಟರ್ ಅದೀನ, ಉಳ್ಳಾಗಡ್ಡಿ ಸರ್ಜರಿ.
ಹಾ, ಬಸಪ್ಪ ಉಳ್ಳಾಗಡ್ಡಿ.
Basappa surgery doctor, surgery. ಹಣ ನಮಗ, ಹಣ ನಿಮಗ.
ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀನಗತಿ, ಓಣಿ ಹಿಡದನ ಬರುವಾಗ ಹಳ್ಳ ಒಗಿತಿದ್ದಿ ನಿಂತ ಕಿಟಕಿಯಾಗ, ಮನಸಾತ ನನ್ನ ಮ್ಯಾಲ.
ಏಯ್ ಬಾಯ್ಲಿ.
ಏನ್ ಡಾಕ್ಟ್ರೇ?
ಆ ಮುದಕ್ ಅದನ್ಲ, ಆ ಮಗಂದ ಕಾಲ್ ಕೊಂಟೈತ್ ನೋಡು.
ಹಾ, ಅದಾನ. ಅಯ್ಯೋ ಡಾಕ್ಟ್ರೇ, ಹಂಗ್ಯಾಂಗ ಹೇಳ್ತೀರಿ? ಎಲ್ಲರೂ ಸ್ಟೆಥೋಸ್ಕೋಪ್ ಹಚ್ಚಿ ನೋಡ್ತಾರೆ, ನೀವೇನು ಹಂಗೆ ಹೇಳ್ತಿರ್ಲ?
ನನ್ನ ಕಣ್ಣು ಹಂಗದಾವು.
ನಾ ಅದಕ್ಕೆ ನಿಂಬಲ್ಲಿ ಕೆಲಸ ಮಾಡೋದು.
ಹೌದು.
ಹಾ.
ಚಪ್ಪಲ್ ತಂದಲ್ ಮಗ ಹೊಡ್ಯಾಕಂತ ನೀನು.
ಏನಂದ್ರೇನು?
ಏ ಡಾಕ್ಟ್ರ, ನನ್ನ ಕಾಲು ಮುರಿದಿಲ್ಲ, ಚಪ್ಪಲ್ ಉಂಟು ಕಿತ್ತಾವು.
ಏ ಏನ್ಲೇ? ಹಾ, ಚಪ್ಪಲ್ ಹೊಂಟು ಕಿತ್ತೇವ?
ಹಾ.
ನಾ ಎಲ್ಲಿ ನನಗೆ ಬಡಿತಾನಂತ ಮಾಡಿದೆ ಕಾಲ್ ಮಾಡ್ತೊಂದು. ಏ ಮಗನ, ಅದು ಬಿಡು, ಇಲ್ಲಿ ಎದಕ್ ಬಂದಿ?
ಡಾಕ್ಟ್ರ, ನೀವು ನಿನ್ನ ಸಂಜೆ ಮುಂದೆ ಗುಳಿಗೆ ಚೀಟಿ ಬರೆದು ಕೊಟ್ಟಿದ್ರಲ್ರಿ, ಅವು ಮುಂದಿನ ಎಲ್ಲ ಸಿಕ್ಕಾವ್ರಿ,
ಹಾ ಹಾ ಹಾ, ಬರೆದು ಕೊಟ್ಟಿದ್ದೆ. ಹಾ, ಮುಂದಿನ
ಹಿಂದಿನ ಸಿಕ್ಕೇ ಇಲ್ರಿ.
ಪೆನ್ ಮೂರ್ಲಾರ್ ಸಂಬಂಧ ಹಿಂದ ಗೀಚಾಡ್ ಬಿಟ್ಟಿದೆ ಸುಮ್ಮ.
ಹಂಗ್ರೆ ಮತ್ತೆ ಹುಣಸಿಗೆ ಒಳಗೆ ಸರ್ಕಾರದ ಗುಳಿಗೆ ಅಂಗಡಿಯಾಗ ಹೋಗಿ ಇವು ಗುಳಿಗೆ ಸಿಗ್ತಾವನ್ರಿ ಅಂತ ಕೇಳಿದೆ, ತಮ್ಮ ಆಗ್ಯಾವು ತರಿಸ್ಕೊಡ್ತೀನಿ ನಾಳೆಗೆ ಬಾ ಅಂದ್ರಲ್ರಿ.
ಹಾ, ನಾ ಗೀಚುತ್ತಿದ್ದು.
ಅಟ್ಟು ಪವರದು ಹಣ್ಣು ಅಕ್ಷರ.
ನೀವು ಗೀಚಿದ್ರೆ ಡಾಕ್ಟ್ರೇ
ಹ್ಮ್. ಮಸಿ ಖಾಲಿ ಆಗಿತ್ತು, ಅದ್ರ ಸಂಬಂಧ ಹಿಂದೆ ಗೀಚಿದೆ.
ಬೇಸ್ ಮಾಡಿ ಅಪ್ಪ.
ಹ್ಞೂ ಅಪ್ಪ.
ಡಾಕ್ಟ್ರ ನನಗ
ಹಾ.
ಅಯ್ಯೋ ಡಾಕ್ಟ್ರೇ, ಕೈ
ಏನಾಯ್ತು?
ವೈಕೋ
ನುಸಾತು.
ತಳ ಕುಂದರು.
ವೈಕೋ
ಏನಾಯ್ತು?
ಕೈ ನುಸಾತು.
ಕೈ ನೋಸಾಕತೈತೆ?
ಆ
ಕಮ್ಮ ಆಯ್ತಾ?
ಕಮ್ಮಾಯ್ತು, ಅದಕ್ಕೆ ನಿಂಬಲ್ಲಿ ಕೆಲಸ ಮಾಡೋದು.
ಹಾ, ಅದಕ್ಕೆ ಅವ್ವ ನಿನ್ನ ಎದಕ್ಕೆ ಇಟ್ಕೊಂದಿನ ಲಕ್ಷ ರೂಪಾಯಿ ಕೊಟ್ಟು. I am surgery doctor. Surgery doctor ಏನು ಮಟ್ಟ ಅಂಜಬ್ಯಾಡ ನೀ.
ಇಲ್ಲ ಡಾಕ್ಟ್ರೇ.
ಹಾ ಹಾ, ಹೇಳ ಮುಂದಕ್ಕ.
ಡಾಕ್ಟ್ರ ನನಗೆ ಚಿನಿ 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 ಹೊಳ್ಯಾಕತ್ತೈತಿ.
ಹಾ, ನಿನಗ ಚಿನ್ನಿ ಚಿನ್ನಿ ಹೊಡ್ಯಾಕತೈತಿ? ಏನ್ ಹೊಡ್ಯಾಕತೈತಿ?
ಹ್ಮ್ ಹಲ್ಲ.
ಹಲ್ಲ?
ಹಾಂ
ಏ ನಿನ್ ಹಲ್ಲಾಗ ನಾನ ಬಾಯ್ಲಿ.
ಯಾಕ್ರಿ?
ತಳ ಕುಂದರು,
ಆ ಕಡೆ. ಹಾಂ
ತಳ ಕುಂದರು ಅಲೆ.
ಯಾಕ್ರಿ?
ಹಲ್ಲ ತೋರ್ಸು.
ಹಾಂ
ಏ ಹಲ್ಲು ಹೊಡ್ಯಾಕತ್ತಿದ್ದು ಕರೇನಿ. ಆ ಹಲ್ಲ ಲಪಡ ಬಾಳ್ ಮಾಡಾಕತ್ತೈತ್ ನೋಡು, ಹೊಡೆದ್ ಬಡಿಬೇಕು.
ಏನು ಮಾಡೈತ್ರಿ? ಯಾಕ್ರಿ?
ಏ ನಿನ್ನೆ ಏನ್ ಮಾಡಿ ಒಲೆ ಕಾರ್ಬಾರ?
ಏನು ಮಾಡೀನ್ರಿ?
ಏನ್ ಮಾಡಿ?
ಏನು ಮಾಡೀನ್ರಿ?
ಏನ್ ಮಾಡಿ?
ನನಗೆ ಗೊತ್ತಿಲ್ರಿ.
ಆ ನಿನ್ನೆ ಬಸವಣ್ಣ ಮಗಳಿಗೆ ಗಲ್ಲ ಕಡದ್ ಬಂದೆ ಅತ್ತಲ್ಲ.
ಅಯ್ಯಪ್ಪ
ನಿನ್ನೆ ಗಲ್ಲ ಕಡದ್ ಬಂದ್ಬಿಟ್ಟಾನ್ರಿ. ಅವ್ರ ಇವತ್ತ ಮುಂಜಾನೆ ನನ್ನ ದವಾಖಾನೆ ಬಂದು ಹೊಯ್ಕೊಳಕತ್ತ. ಆ ಮುದುಕ್ ಶಿಕ್ರ ಕಾಲ್ ಮರ್ಲೆ ಬಡಿತ ಅನ್ನಕತ್ತ.
ಡಾಕ್ಟ್ರ
ಹಾ.
ಹಲ್ಲು ಭಾಳ ಹೊಡ್ಯಾಕತ್ತೈತ್ರಿ ಅಪ್ಪ.
ಏ ತಡಿಯಲಿ, ನಾನು ಪಕ್ಕಡ್ ತಂದು ನಿನ್ನ ಹಾಲು ಕಿತ್ತೇ ಬಿಡ್ತೀನಿ.
ಡಾಕ್ಟ್ರ ಜಗತ್ತದಾಗ ಎದಕ್ಕರ ಕೈ ಹಾಕ, ಈ ಒಂದೇ ಒಂದು ಹಲ್ಲಿ ಕೈ ಹಾಕಿದ್ರ ಕುತ್ತವ್ರ ಬಿಡಂಗಿಲ್ಲ ನಿನ್ನ.
ಹಾ ಹಾ ಹಾ, ಹೌದಾ? ತಡಿ ಮಗನ, ನಾನು ಪಕ್ಕಡ್ ಬಾಯ್ಲಿ.
ಹಾಕಿ ನೋಡು. ಏ
ಯಾಕ?
ಈ ಹಲ್ಲಿ ಕೈ ಹಚ್ಚಿರ ಅಭಿಮಾನಿಗಳು ಎಷ್ಟು ಮಂದಿ ಅದಾರ
ಯಾರು ಇಲ್ಲತ್ತ.
ನೋಡಲ್ಲಿ ಕೂಗ.
ಹೌದು.
ಡಾಕ್ಟ್ರ
ಹಾ
ಡಾಕ್ಟ್ರೇ, ತಲೆ ನೋಸಾತದ.
ಹಾ, ಏನಾಯ್ತು ಬಗಳು? ತಲೆನೂ ಸಾಕತೈತೆ.
ಅಯ್ಯೋ ಕಮ್ಮಾಯ್ತು ಡಾಕ್ಟ್ರೇ.
ಕಮ್ಮ ಆಯ್ತಿಲ್ಲ? ನನ್ ಕಿಸ್ ಅಷ್ಟು ಪವರ್ ಅದಾವ ನಿಮಗ. ನನ್ ಕಿಸ್ ಅಂದ್ರೆ ಏನ್ ತಿಳಿದ್ರಿ?
ಅಯ್ಯಪ್ಪ ಡಾಕ್ಟ್ರ ಏನ್ ಶಾನಿ ಅದಿರಿ ನೀವು?
ಏನಾಯ್ತು? ಅಟ್ಟದೇನು ಒಳ್ಳೇನಾ?
ಆ ಅಲ್ಲ, ಈಕಿ ಕೈ ನುಸ್ತದ ಅಂದ್ಲು.
ಶಾನೆ, I am surgery doctor. ಹ್ಮ್
ಅಂಥವು ಡಾಕ್ಟ್ರ್ ಎಲ್ಲಾರಿಗೂ ಎಣ್ಣೆ ಗುಳಿಗೆ ಕೊಟ್ರೆ ಆರಾಮ ಆಗ್ಲಾರೆ.
ಹ್ಮ್,
ನೀವು ಬರೇ ಒಂದು ಕಿಸ್ ಕೊಟ್ರೆ ಕೈ ಆರಾಮಾಯ್ತು.
ಹಂಗದೇನು ಒಳ್ಳೇನಾ?
ನಾನು ನೋಡಿ ಕಲ್ಕೊನಿ,
ನಮ್ ಡಾಕ್ಟರ್ ಅಂತ ಅಷ್ಟು ಪವರ್ ಐತಿ.
ಆ ಡಾಕ್ಟ್ರ ಮತ್ತೆ ತಲೆ ನುಸ್ತದಂದ್ಲು.
ನಾನು ನೋಡಿ ಕಲಿ. ಹಾ ಬಗಳು. ಹಾ
ಆಕೆ ಕಿಸ್ ಕೊಟ್ಟ ನಿಮ್ಮ ತಲೆ ಆರಾಮ್ ಮಾಡಿದ್ರಿ.
ಹ್ಞೂ ಮತ್ತೆ
ಎಂಥ ಡಾಕ್ಟ್ರಿ ಡಾಕ್ಟ್ರ ನೀವು?
ಅತ್ತಿ ಶಾಣೆ ಅದೇನೋ ಲೇನಾ.
ಆದರೂ ನೀವು ಮನುಷ್ಯರಲ್ಲ ರೀ,
ಏನೋ
ಮನುಷ್ಯರೇ ಅಲ್ರಿ ನೀವು.
ನೀ ದನ ಕೊಟ್ಟಿಯಲ್ಲೇ.
ಏ ಹಂಗಲ್ಲ ಡಾಕ್ಟ್ರ, ಮನುಷ್ಯರಲ್ಲ ಅಂದ್ರೆ ದೇವ್ರ ಅಂದಂಗ.
ಏ ದೇವ್ರಂದಂಗ ಏನೋ ನಾ ಬ್ಯಾರನೇ ತಿಳ್ಕೊಂಡೆ ನೋಡ್ಲಿ.
ಹಾ ಏ ಡಾಕ್ಟ್ರ, ನಾವು ಒಂದರ ಬಡವ್ರು ಇದ್ದಂಗೆ ಅದೇವು.
ಹಾ ಹಾ
ನಮಗೂ ದವಾಖಾನಿಗೆ ಆ ಕಡೆ ಈ ಕಡೆ ತೋರ್ಸಂಗಿಲ್ಲ.
ಹಾ
ನನಗೊಂದರ ಮೂಲಾದಿ ಆಗೈತಿ,
ಎಲ್ಲಾಗೈತಿ?
ಬಗಲಾಗೈತಿ.
ಬಗಲಾಗ?
ಏ ಡಾಕ್ಟ್ರ, ಮೂಲಾದಿ ಬಗಲಾಗಕ್ಕದನು ಮುಕ್ಕಳಾಗೈತಿ.
ಹಾ ಹಾ ಅಲ್ಲ ಇವನು ನಿನ್ನ ಮುಕ್ಕಳ್ಯಾಗ.
ಹಾಂ
ಹಾ ಏನ್ ಮಾಡ್ಬೇಕು ಅದಕ್ಕೆ?
ಅದಕ್ಕೆ ರೀ ಆ ಕೈಗೆ ಕಿಸ್ ಕೊಟ್ಟಂಗ, ತಲೆ ಕಿಸ್ ಕೊಟ್ಟಂಗ ನನಗೊಂದರ ಕಿಸ್ ಕೊಟ್ಟು ಬಿಡ್ರಲ್ಲ.
ಹಾ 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 ಏ ನಿಮ್ಮ ಅವನ ಹಾ ಪಡಿಸಿ ಮಕ್ಕಳ್ರೆ ಅಕ್ಕಿರಿಲ್ಲ ಎಲ್ಲಿ ಅವ್ರ ಗಂಟು ಬಿದ್ದಿರಿ?
ಏ
ಮುಕ್ಕಳ ಕಿಸ್ ಕೊಡ ಅನ್ನಕ ನನ್ನೇನ್ ಮಾಡಿ ಹೊಲೆ ನೋನ ಹೊರಲೆ ಎಲ್ಲಿವ್ರು ಎಲ್ಲಿವ್ರು ಗಂಟು ಬೀಳ್ತೀರಿ ಹೊಲೆ? ಮುಕ್ಕಳ ಕಿಸ್ ಕೊಡತ್ ಯಾರೋ ಕೊಡ್ತೀನಿ ಅನ್ಪ ಅವನಿಗೆ.
ಏನ್ ಡಾಕ್ಟ್ರ್ ಅಮರ
ಹಾ ನೋಡಲ್ಲಿ ಅವನವನ ಎಲ್ಲಿ ಎಷ್ಟು ಹೊಲೆ ಸಾಕ್ಷಿ ಮಗ ಹೋಗಲೆ. ಅವನ ನಮ್ಮ ದವಾಖಾನೆ ಕೆಲ್ಸಕ್ಕೆ ಬಂದೀನಿ.
ಡಾಕ್ಟ್ರ, ನಮ್ಮದು ಆಗಬಾರ್ದಾಯ್ತು ರೀ ಅಪ್ಪ.
ಹಾ ಏನಾಗಲ್ಲ ಐತಿ
ನಿನ್ನೆ ರೀ ನಮ್ಮ ಅಪ್ಪ ಸತ್ತಳ್ರಿ, ನಮ್ಮ ಅಪ್ಪ ಸತ್ತಳ್ರಿ.
ನಿನ್ನೆ ನಿಮ್ಮ ಅಪ್ಪ ಏನಾಗಿತ್ತು?
ಅವಾಗ ಆರಾಮಿದ್ದಿಲ್ಲ ನೋಡ್ರಿ.
ಆ ಸುಳೆ ಮಗಗ ಎದ್ರ ಸಂಬಂಧ?
ಹ್ಞೂ ರೀ. ಅದಕ್ಕೆ ರೀ ಊರಾಗಿನ ಮಂದಿ ಎಲ್ಲ ಬಂದ್ರಿ.
ಹಾ
ಏ ತಮ್ಮ, ನಿಮ್ಮ ಅಪ್ಪ ಸತ್ರಿ ಏನಾಯ್ತು?
ಊರಾಗಿನ ಮಂದಿ? ಹಾ ಹಾ
ನಾವೆಲ್ಲ ದೈದವ್ರು ನಿಮ್ಮ ಅಪ್ಪ ಆಗಿರ್ತೇವೆ, ಯಾಕೆ ಅಳ್ತೀಯಪ್ಪ ಅಂದರು.
ಹಾ
ಬರಬರಿ ಇಲ್ರಿ?
ಅವರು ನಿಮ್ಮ ಅಪ್ಪ ಸತ್ತಿರ್ತಾನ, ಅವರು ಕರೆ.
ಹೌದಲ್ಲ?
ಅವ್ರ ಮಾತು ಕರೆ ಬಿಡು.
ನಿನ್ನೆ ಚಂಜಿನ ನಮ್ಮ ಅವ್ವ ಸತ್ತಳ್ರಿ.
ನಿಮ್ಮ ಅವ್ವ ಆಕಿಗೆ ಏನಾಗಿತ್ತು?
ಹ್ಞೂ ರೀ. ಯಾಕೆ ಪಿಡು ಬ್ಯಾನ್ ಬಂದಿತ್ತಾಳ್ರಿ.
ಅಂಥದ್ದು ಏನಾಗಿತ್ತು ಲೇ ಪಾಪ?
ಅದಕ್ಕೆ ರೀ ನಮ್ಮ ಅವ್ವ ಸತ್ತ ಕೂಡಲೇನೆ ಈ ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಬಂದ್ರಿ.
ಹಾ ಹಾ ಹಾ
ಏ ತಮ್ಮ, ನಿಮ್ಮ ಅವ್ವ ಸತ್ರಿ ಏನಾಯ್ತು?
ಹಾ
ನಿಮ್ಮ ಅವ್ವ ಸತ್ರು ಸಾಯಕ ನಾವೆಲ್ಲರೂ ನಿಮ್ಮ ಅವ್ವ ಆಗಿರ್ತೇವಪ್ಪ, ಯಾಕೆ ಅಳ್ತೀಯ ಅಂತಂದ್ರು.
ಹ್ಞೂ
ಬರಬರಿ ಇಲ್ರಿ
ಬರಬರಿ ಅದು ಪಾಪ ನಿಮ್ಮ ಅವ್ವ ಸತ್ತಿರ್ತ ರಮ್ಸಾಕ್ ಬಂದಾರ.
ಡಾಕ್ಟ್ರ? ಹೌದಲ್ಲ?
ಹಾ ಹಾ ಮುಂದಿಂದ ಹೇಳು.
ಚಂದಾಗ ಬರ್ಕೊ ಇದನ್ನು. ನಿನ್ನೆ ಚಂದಿನ ನಾನು ಏನ್ ಸತ್ತಳ್ರಿ.
ನಿನ್ನೆ ಆಕಿಗೆ ಏನಾಗಿತ್ತು?
ಹಾಂ ಮತ್ತೆ ರೀ ಏನಕ್ಕ ಹೊಲ್ದಕ್ಕ ಅಪ್ಪ ಸತ್ತಾಗ ಅಪ್ಪ ಆಗಿರ್ತೇವಂದ್ರು, ಅವು ಸತ್ತಾಗ ಅವು ಆಗಿರ್ತೇವಂದ್ರು, ಹೆಂಡತಿ ಸತ್ತಾಗ ಒಬ್ಬಕ್ಕೆರ ಹೆಂಡತಿ ಆಗಿರ್ತೇವ ಅಂದ್ರ
ಹ್ಞೂ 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 ಏ ನಿಮ್ಮ ಅವನ ಹಾ ಪಡಿಸಿ ಮಗನೇ, ಯಾರು ಎಂತ ಬೇಕು ಲೇ ನಿನಗೆ?
ಮತ್ತೆ ಅವರೇ ಕೇಳ್ಬೇಕು ಹಂಗೆ.
ಆ
ಅದಕ್ಕೆ ನೋಡ್ರಿ ಅಭಿಮಾನಿ ಬಂಧುಗಳೇ, ಇವ ಶಂಕರೇ ಅಂತೇಳಿ ಯೂಟ್ಯೂಬ್ದಾಗ ನಮ್ ಕೂಡ ಒಳ್ಳೆ ಪಾತ್ರ ಮಾಡ್ಯಾನ. ಇವತ್ತು ಅವ್ರನ್ನ ನಾವು ವೇದಿಕೆ ಮ್ಯಾಗ ಸ್ಕಿಪ್ಟ್ ಮಾಡಕ್ಕೆ ಕೂಡೇವಿ.
ಗೊತ್ತೈತಿ.
ಏನೋ ಒಂದು ಹೆಚ್ಚು ಕಡಿಮೆ ಆದ್ರೆ ತಮ್ಮ ಉತ್ತರ ಕರ್ನಾಟಕದ ಕಲಾವಿದ ಶಂಕರೇ ಮಾಡ್ಯಾನ ತಿಳ್ಕೊಂಡು ಇಲ್ಲಿವರೆಗೆ ಎಷ್ಟು ಜನರಿಗೆ ಮನಸ್ಸಿಗೆ ಬಂದದ ಆ ಶಂಕರನ್ ನೋಡ್ಯಾರ ಮಾಡ್ರಿ, ನಮ್ಮನ್ನ ನೋಡ್ಯಾರ ಮಾಡ್ರಿ, ಈ ಅಕ್ಕನ ನೋಡ್ಯಾರ ಮಾಡ್ರಿ, ಒಂದೆರಡು ಚಪ್ಪಾಳಿಗೆ ಹೊಡೀರಿ.
ಅವನೇ ನೋಡ್ಯಾರ ಮಾಡ್ರಿ.
ಇವನಿಗೆ ಚಪ್ಪಲಿ ಹೊಡ್ರಪ್ಪ ಇವನಿಗೆ.
ಏಯ್ ಚಪ್ಪಾಳಿ ಅದೇ.
ಮತ್ ನಾ ಏನ್ ಹೊಯ್ಕೊಂಡೆ?
ಹಿಂಗಂದೆ.
ಹಾ, ಎಲ್ಲರೂ ಹೆಂಗದಿರಿ ಹುಣಸ್ಗಿ ಮಂದಿ? ಏ ಹಾಕದೇರಿ, ಎಲ್ಲಿ ಕಾಣಲ್ಲೇ ಆಗ್ಯಾರ ನಮಗ. ಹಾಕದಿರ ಅಲ್ಲಿ ಕೂತಾರ ನೋಡ ಅಲ್ಲಿ.
ಬರ್ಲಿ ಜೋರಾಗಿ ಚಪ್ಪಾಳೆ.
ಬಾ ಹೋಗುಂ ಬಾ.
ಹ್ಮ್, ಹೋಗ್ ನಡಿ.
ಮೈಕ್ ಕೊಟ್ಟವ್ರ ಹಂಗ ಮತ್ತೆ ಅವು ತೊಗೊಂಡ್ ಹೋಗಿರಿ.
ಹಾ ಹೌದು, ಕೊಟ್ಟು ಹೋಗ್ತೀನಿ.